ಅತ್ಯಂತ ನೋವಿನ ಸಂಗತಿ, ಈಗ ತಾನೇ ಡಿಸ್ಕಷನ್ ಆಯಿತು, ಸುಮಾರು 2 ಲಕ್ಷ ಹುದ್ದೆಗಳು ಖಾಲಿ ಇದೆ ಅಂತ. FD finance department ಮೇಲೆ ಹಾಕ್ಬಿಟ್ಟು ನಾವೆಲ್ಲರೂ ಕೂಡಿ ಇರ್ರೆಸ್ಪೆಕ್ಟಿವ್ ಆಫ್ the party ಜನರ ಜೊತೆ ಕಣ್ಣ ಮುಚ್ಚಾಲೆ ಆಡ್ತಾ ಇದ್ದೀವಿ, ಕಾರ್ಯಾಂಗವನ್ನು ಕೊಲ್ತಾ ಇದ್ದೀವಿ. ಆಲ್ಮೋಸ್ಟ್ 3,50,000 ಜನ, 3 ಕೋಟಿ 50 ಲಕ್ಷ ಜನಸಂಖ್ಯೆ ಇದ್ದಾಗ, 150 ತಾಲೂಕಿದ್ದಾಗ 7,20,000 ಸರ್ಕಾರಿ ನೌಕರರು ಇದ್ರು. ಈಗ 7 ಕೋಟಿ ಜನಸಂಖ್ಯೆ ಆಗಿದೆ, ಆಲ್ಮೋಸ್ಟ್ ಡಬಲ್ ಆಗಿದೆ. ತಾಲೂಕು 224ಕ್ಕೆ ಏರಿಕೆ ಆಗಿದೆ. ಆದರೆ ಸರ್ಕಾರಿ ನೌಕರರು 5,12,000, ಅಂದ್ರೆ ಹೆಚ್ಚಾಗಬೇಕಾಗಿತ್ತು, ಯಾಕೆ ಕಡಿಮೆ ಆಗಿದೆ ಅಂತ ಹೇಳಿ. ಸೈನಿಕರೇ ಇಲ್ಲದೆ ಯುದ್ಧವನ್ನು ಹೇಗೆ ಮಾಡೋದು ಅಂತ. ಅನ್ನ, ಅಕ್ಷರ, ಆರೋಗ್ಯ ಇವೆಲ್ಲ ಮೂಲಭೂತ ಹಕ್ಕು. ಊಟ ಹಾಳಾದ್ರೆ ಒಂದು ದಿನದ ನಷ್ಟ, ಬೆಳೆ ಹಾಳಾದ್ರೆ ಒಂದು ವರ್ಷದ ನಷ್ಟ, ವಿದ್ಯೆ ಹಾಳಾದ್ರೆ ಇಡೀ ಜೀವನವೇ ನಷ್ಟ ಎಂಬಂತೆ ಸುಮಾರು 70,000 ವೇಕೆನ್ಸಿ ಇಟ್ಕೊಂಡು ಹೇಗೆ ಒಳ್ಳೆ ವಿದ್ಯೆ ಕೊಡೋಕ್ಕಾಗುತ್ತೆ, ಹೇಗೆ ಒಳ್ಳೆ ಆರೋಗ್ಯವನ್ನ ಕೊಡೋಕ್ಕಾಗುತ್ತೆ? ಮಾನ್ಯ ಇದರೊಳಗೆ ಅವರು ಉತ್ತರದಲ್ಲಿ ಉಲ್ಲೇಖ ಮಾಡಿದ್ದಾರೆ, ಇಲಾಖೆಯು ಅಗತ್ಯತೆ ಅನುಗುಣವಾಗಿ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಲು ಸಹಮತಿಸುತ್ತದೆ ಅಂತ. ಹಂಗಾರೆ ಅಗತ್ಯ ಇರ್ಲಿಲ್ವಾ? ಇಷ್ಟು ದಿನ ಯಾಕೆ ಹಂಗಾರೆ ರಿಕ್ರೂಟ್ ಮಾಡಲಿಲ್ಲ? ಹಂಗಿದ್ರೆ ರದ್ದು ಮಾಡ್ಬೋದಿತ್ತಲ್ಲ. ಸುಮಾರು ಅಷ್ಟೊಂದು ಹುದ್ದೆಗಳಿದೆ ಅಂತೇಳಿ ಆಶಾಭಾವನೆಯನ್ನ ಯುವಕರಿಗೆ ಹೇಳಿ ಮರುಭೂಮಿಯ ಮರೀಚಿಕೆ ಅಂತ ಅವ್ರನ್ನ ಕಾಯಿಸಿ ಅನ್ಯಾಯ ಮಾಡ್ತಾ ಇದೀವಿ ಅಂತ ಹೇಳಿ. ಒಂದಿನ ಬಂದ್ರೆ ಗ್ರಾಮ ಪಂಚಾಯತಿ, ಪಟ್ಟಣ ಪಂಚಾಯತಿಗೆ ಬಂದ್ರೆ ಒಂದ್ ದಿನ ಆಗೋ ಕೆಲಸ ಒಂದು ವಾರ ಆಗುತ್ತೆ, ಕಾರ್ಪೊರೇಷನ್ಗೆ ಹೋದ್ರೆ ಒಂದ್ ದಿನ ಆಗೋ ಕೆಲಸ ಒಂದು ತಿಂಗಳಾಗುತ್ತೆ. ಅವ್ರು ಉತ್ತರದಲ್ಲಿ ಉಲ್ಲೇಖ ಮಾಡಿದರೆ ಕಲ್ಯಾಣ ಕರ್ನಾಟಕ ವೃಂದದ ಹುದ್ದೆಗಳಲ್ಲಿ ಕಾರ್ಯದರ್ಶಿಯವರಿಗೆ 80% ನೇರ ನೇಮಕಾತಿ ಮಾಡುವುದಕ್ಕೆ ಅಧಿಕಾರ ಕೊಟ್ಟಿದ್ದೀವಿ ಅಂತ. ಹೈಯೆಸ್ಟ್ ವೇಕೆನ್ಸಿ ಇರೋದು ಕಲ್ಯಾಣ ಕರ್ನಾಟಕದಲ್ಲಿ. ಇವತ್ತು ಯಾರು ಜವಾಬ್ದಾರಿ ಇದಕ್ಕೆ ಅಂತ ಹೇಳಿ ಟೆಂಪ್ರವರಿ ಬೇಸಿಸ್ ಮೇಲೆ ಕಾಂಟ್ರಾಕ್ಟಲ್ಲಿ ಎಂಪ್ಲಾಯೀಸ್ ಅಂತ ಮಾಡ್ತೀವಿ, ಅವ್ರು ಯಾವ ಮೆರಿಟ್ ಮೇಲೆ ಯಾವ ಗೈಡೆನ್ಸ್ ಮೇಲೆ ತಗೊಂತಾ ಇದೀವಿ ಅಂತ. ಏಜೆಂಟ್ ಮಾಫಿಯಾ ಆಗಿದೆ.
ಸರಿ,
3 ಲಕ್ಷ ಕಾಂಟ್ರಾಕ್ಚುಯಲ್ ಎಂಪ್ಲಾಯೀಸ್ ಇದ್ದಾರೆ.
ಕೂಡಿ ಉತ್ತರ ಹೇಳ್ತಾರು, ಆಮೇಲೆ ಕೇಳಿ.
ಅಂದ್ರೆ ಮಾನ್ಯ ಸಭಾಪತಿ, ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್, ಗೌರ್ಮೆಂಟ್ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಅವ್ರು ಹ್ಯಾಂಡಲ್ ಮಾಡೋದಕ್ಕೆ ನಾವು ಕೊಡ್ತಿದೀವಿ.
ಅಲ್ಲಲ್ಲ, ಈಗ ಉತ್ತರ ಕೇಳಿ ಸರ್ಜಿ ಅವರೇ, ಉತ್ತರ ಕೇಳಿ ಆಮೇಲೆ ಕೇಳಿ.
ಅಂದ್ರೆ ನನ್ಗ ಮುಖ್ಯವಾಗಿ ಮಾನ್ಯ ಮುಖ್ಯಮಂತ್ರಿಗೆ ಈಗ ಕಾಂಟ್ರಾಕ್ಚುಯಲ್ ಎಂಪ್ಲಾಯೀಸ್ ತಗೊಂಡಾಗ ವೇತನ ಆಯೋಗದ ಪ್ರಕಾರ ನಾವು ಸಂಬಳ ಕೊಟ್ಟಿದೀವಾ? ಇಲ್ಲ. ಅವ್ರಿಗೆ ಕೊಡ್ತಿರೋ ಸಂಬಳ 12,000, ಪಾಠ ಮಾಡಿ ಅಂತ ಹೇಳ್ತೀರಾ, ಹೇಗೆ ಅನ್ಯಾಯ ಕೊಡಕ್ಕೆ?
ಅಲ್ಲ.
ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗೆ ಹೇಳಿದ್ರು, ನಾನು ಕೇಳ್ಬೇಕಂದ್ರೆ ಯಾವಾಗ ಇದನ್ನ ರಿಕ್ರೂಟ್ ಮಾಡ್ತೀನಿ ಅಂತ. ಅಂಕಿ ಅಂಶದ ಪ್ರಕಾರ ಇವತ್ತು ನೀವೇನು ಹೇಳಿದ್ರಿ, ಎಷ್ಟು ಅನೌನ್ಸ್ ಮಾಡ್ತೀರಾ, ಯಾವಾಗ ಈಗ ಈ ವರ್ಷದಲ್ಲಿ ಎಷ್ಟು ಮಾಡ್ಬೋದು ಅನ್ನೋದು ದಯವಿಟ್ಟು ಹೇಳಬೇಕು. ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಎಲ್ಲದಕ್ಕೂ ಅಂದ್ರೆ ಪರ್ಮಿಷನ್ ತಗೊಂಡೇ ಬೇಕಾ ಅನ್ನೋದನ್ನ ನಿಜವಾಗ್ಲೂ ಅದನ್ನ ನೋಡಿ ನ್ಯಾಯವನ್ನು ಒದಗಿಸ್ಬೇಕು ಅಂತ ಹೇಳಿ. ಮತ್ತೆ ಕಾಂಟ್ರಾಕ್ಟ್ ವೇತನವನ್ನ ಏನು ಕಾಂಟ್ರಾಕ್ಟ್.